S Karnataka press club council ಸಂಸ್ಥೆ ವತಿಯಿಂದ ಸಿಂಗಪುರದಲ್ಲಿ ಆಯೋಜಿಸಿರುವ ಎರಡನೇ ವಿಶ್ವ ಕನ್ನಡ ಹಬ್ಬಕ್ಕೆ ಭರತನಾಟ್ಯ ಕಲಾವಿದರಾದ ಕುಮಾರಿ ರಂಜನಾ ಹಾಗೂ ಕುಮಾರಿ ಸೃಷ್ಟಿ ಎಸ್ ಜೋಶಿರವರು ಆಯ್ಕೆಯಾಗಿದ್ದು, ವಿಶ್ವ ಕನ್ನಡ ಹಬ್ಬದ ಸರ್ವಾಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್ ರವರು ಈ ಕಲಾವಿದರಿಗೆ ಆದೇಶ ಪತ್ರ ನೀಡಿ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಕುಮಾರಿ ರಂಜನಾ ಹಾಗೂ ಕುಮಾರಿ ಸೃಷ್ಟಿ ಎಸ್ ಜೋಶಿರವರು ಈಗಾಗಲೇ ಭರತನಾಟ್ಯ ಕಲಾವಿದರಾಗಿ ಉನ್ನತ ವೇದಿಕೆಗಳಲ್ಲಿ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಹಂಚಿಕೊಂಡ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇವರ ಪ್ರತಿಭೆಯನ್ನು ಗುರುತಿಸಿ ಎರಡನೇ ವಿಶ್ವ ಕನ್ನಡ ಹಬ್ಬದಲ್ಲಿ ಭರತನಾಟ್ಯ ಪ್ರದರ್ಶನಕ್ಕೆ ಅವಕಾಶ ನೀಡಲಾಗಿದ್ದು, ಇವರಿಗೆ ಶುಭವಾಗಲಿ ಎಂದು ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಧ್ಯಕ್ಷ ಶಿವಕುಮಾರ್ ನಾಗರನವಿಲೆಯವರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾವ್ಯಾರವರು ಜೊತೆಗಿದ್ದರು. ಆದೇಶ ಪತ್ರ ಸ್ವೀಕರಿಸಿದ ಭರತನಾಟ್ಯ ಕಲಾವಿದರಾದ ಕುಮಾರಿ ರಂಜನಾ ಹಾಗೂ ಕುಮಾರಿ ಸೃಷ್ಟಿ ಎಸ್ ಜೋಶಿರವರು ಮಾತನಾಡಿ, ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಸಂಸ್ಥೆ ವಿಶ್ವ ಕನ್ನಡ ಹಬ್ಬಕ್ಕೆ ಸಕಲ ಸಿದ್ಧತೆಗಳನ್ನು ಭರದಿಂದ ನಡೆಸುತ್ತಿದೆ. ಕಲಾವಿದರ ಆಯ್ಕೆ ಪ್ರಕ್ರಿಯೆ ಕೂಡ ಭರದಿಂದ ಸಾಗುತ್ತಿದ್ದು, ನಮ್ಮ ಪ್ರತಿಭೆಗಳನ್ನು ಗುರುತಿಸಿ ವಿಶ್ವ ಕನ್ನಡ ಹಬ್ಬದಲ್ಲಿ ಅವಕಾಶ ನೀಡಿರುವ ಸಂಸ್ಥೆಯ ಅಧ್ಯಕ್ಷ ಶಿವಕುಮಾರ್ ನಾಗರನವಿಲೆ, ಸರ್ವಾಧ್ಯಕ್ಷ ಸೋಮಶೇಖರ್ ಹಾಗೂ ದಿನೇಶ್ ಜೋಶಿರವರಿಗೆ ಧನ್ಯವಾದಗಳನ್ನು ತಿಳಿಸಿದ್ರು. ವಿಶ್ವ ಕನ್ನಡ ಹಬ್ಬವನ್ನು ಎಲ್ಲರೂ ಒಟ್ಟಾಗಿ ವಿಶ್ವಮಾನ್ಯಗೊಳಿಸೋಣ ಅಂತ ಕರೆ ನೀಡಿದ್ರು.
ನಮಸ್ಕಾರ, ನಾನು ಸೃಷ್ಟಿ ಜೋಶಿ.
ನಮಸ್ಕಾರ, ನಾನು Ranjana Nagaraja.
Karnataka press club council ಅವರು ಮೊದಲನೇ ವಿಶ್ವ ಕನ್ನಡ ಹಬ್ಬವನ್ನ ದುಬೈಯಲ್ಲಿ ಆಯೋಜಿಸಿದ್ರು. ಆದರೆ ಅವಾಗ ನಮಗೆ ಅವಕಾಶ ಸಿಕ್ಕಿರಲಿಲ್ಲ. ಲಾಸ್ಟ್ ಟೈಮು ಪ್ರಯತ್ನ ಪಟ್ಟಿದ್ವಿ. ಈ ವರ್ಷ ಇನ್ನೂ ಹೆಚ್ಚು ಪ್ರಯತ್ನ ಪಟ್ಟು ಎರಡನೇ ವಿಶ್ವ ಕನ್ನಡ ಹಬ್ಬ ಸಿಂಗಾಪುರ್ನಲ್ಲಿ ಆಯೋಜಿತವಾಗಿರೋ ಕಾರ್ಯಕ್ರಮದಲ್ಲಿ ನಮಗೆ ಇವಾಗ ಒಂದು ಅವಕಾಶ ಸಿಕ್ಕಿದೆ. ಈಗ ಸಿ ಸೋಮಶೇಖರ್ ಅವರಿಂದ ನಮಗೆ ಆದೇಶ ಪತ್ರವೂ ಕೂಡ ಸಿಕ್ಕಿದೆ. ಅವರ ಆಶೀರ್ವಾದನೂ ಸಹ ನಮಗೆ ನೀಡಿದ್ದಾರೆ. ಇದು ನಮಗೆ ತುಂಬ ಬಹಳ ಖುಷಿಯಾದ ವಿಷಯ ಆಗಿದೆ.
ನಾವು ಇಪ್ಪತ್ತು ವರ್ಷದಿಂದ ಭರತನಾಟ್ಯ ಇದೇ ಫೀಲ್ಡ್ನಲ್ಲಿ ಅಭ್ಯಾಸ ಮಾಡಿ ಇದನ್ನು ಕಲಿತು ಇವಾಗ ನಮಗೆ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಆಪರ್ಚುನಿಟಿ ಕೊಡು ಕೊಟ್ಟಿರುವಂಥ ಸಿ ಸೋಮಶೇಖರ್ ಅವರಿಗೆ ನಮ್ಮ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೂ ದಿನೇಶ್ ಜೋಶಿ ಅವರು ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಇದು ಈ ಅವಕಾಶ ಕೊಟ್ಟು ನಮಗೆ ಕೊಟ್ಟಿರೋದಕ್ಕೆ ನಮಗೆ ತುಂಬ ಧನ್ಯವಾದಗಳು. ಅದೇ ರೀತಿ ಕನ್ನಡ ವಿಶ್ವ ಎಲ್ಲ ಪದಾಧಿಕಾರಿಗಳಿಗೆ ನಾನು ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹ ಅಲ್ಲಿ ವಿಶ್ವ ಕನ್ನಡ ಹಬ್ಬದಲ್ಲಿ ಇರ್ತೀವಿ. ಎಲ್ಲ ಕನ್ನಡಿಗರು, ಸಿಂಗಾಪುರಲ್ಲಿರೋ ಕನ್ನಡಿಗರು ಸಹ ಆ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಇಲ್ಲಿಯ ಕನ್ನಡಿಗರು, ಅಲ್ಲಿಯ ಕನ್ನಡಿಗರು ಎಲ್ಲರೂ ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮ, ಈ ಒಂದು ಸಂಭ್ರಮದಲ್ಲಿ ಎಲ್ಲರೂ ಒಟ್ಟುಗೂಡು ಒಟ್ಟುಗೂಡಿ ಪಾಲ್ಗೊಳ್ಳೋಣ. ನಮಸ್ಕಾರ.